ಕಂಬಳಿ ತಗೊಳಕಾಯ್ತು, ಜಮ್ಕನೆ ಹಾಸಕಾಯ್ತು, ಕಂಬಳಿ ತಗೊಳಕಾಯ್ತು, ಜಮ್ಕನೆ ಹಾಸಕಾಯ್ತು. ಗುರುಗಳು ಮಂತ್ರ ಅನ್ನಕತ್ತಾರ. ಅವ ಎದುರಿ ಕೂತ್ ಶಿಷ್ಯ ಅಂದ, ಯಪ್ಪೋ ನಮ್ಮ ಗುರುವಿನ ಕಣ್ಣು ಕಂಬಳಿ ಜಮ್ಕ ಮೇಲೆ ಬಿದ್ದದಲ್ವೋ ಯಪ್ಪ. ಇವ ಚಲೋ ಮಾಡ್ದ. ಅವ ಗುರುವಿನಕ್ಕಿಂತ ಅವ ಶಿಷ್ಯ ಮಾ ಇದು ಇರ್ತಾನವ, ಅವ ಚಲೋ ಮಾಡ್ದ. ಏನ್ರಿ ಇವರು ಗುರುಗಳೇನಂದ್ರು, ಕಂಬಳಿ ತುಳಕಾಯ್ತು ಜಮ್ಕನೆ ಹಾಸಕಾಯ್ತು, ಕಂಬಳಿ ತುಳ ಜಮ್ಕನೆ ಹಾಸಕಾಯ್ತು. ಅವ ಶಿಷ್ಯ ಚಲೋ ಮಾಡ್ದ. ಎತ್ತು ಹೂಡ್ಲಕಾಯ್ತು ಕುದುರು ಕುಂದ್ರಲಕಾಯ್ತು, ಎತ್ತು ಹೂಡ್ಲಕಾಯ್ತು ಕುದುರು ಕುಂದ್ರಲಕಾಯ್ತು. ಇವ ಶಿಷ್ಯ ಚಲೋ ಮಾಡ್ದ. ಬಿಡ್ರಿ, ಎಲ್ಲಿಗೆ ಹೋಗ್ಕಳ ಅಕ್ಕ? ಹಾ, ಅವ ಇರ್ಲಾರ್ದೆ ನಾ ಹೆಂಗಿರ್ಲಿ ಅಕ್ಕ ಅಂದ ಕೂಡ ಕೈ ಬಿಟ್ಟು ಬಿಡ್ಬೇಕು. ಹೋತಾಳೆ ಎಲ್ಲಿಗೆ ಅಕ್ಕ ಹೋಗಿ ಕುಣಿ ಮೇಲೆ ಕೂತು ಮಾಡಿ. ಹಾ, ಏನು ಕುಣ್ಯಾಗ ಹೋಗಿ ಕುಂದ್ರ ಕೇಳ ಅಕ್ಕ ಎಲ್ಲಿದ್ರಿ? ಹೌದಲ್ರಿ? ನೀವಿನ್ನ ಕೆಲವು ಮಂದಿ ನೋಡಿಲ್ಲ ನೀವು, ಗಂಡ ಸತ್ತಿರ್ತಾನೆ ಕುಂದ್ರಿಸಿರ್ತಾನೆ, ಮುಂಜೆ ಮುಂಜಾನೆ ಸತ್ತಿರ್ತದ, ನಾಷ್ಟ ಇಲ್ಲ ಏನೂ ಇಲ್ಲ, ಹ್ಯಾಂಗೆ ಮಾಡ್ಬೇಕು ಏನ್ರಿ? ಹಂಗೆ ಹತ್ತಂಗೆ ಮಾಡ್ಕೋತ ಮೂಗೇರ್ಸೋತ್ ಒಳಗೆ ಹೋಗಿ ಅವಲಕ್ಕಿ ತಿಂದು ಬರೋ ಮಂದಿ ಅದ. ಹಾಂ, ಅಂತಿಂಥ ಕಂಪ್ನಿ ಇದ್ದಾಗ ಹೌದಲ್ರಿ, ಯಾರು ಯಾರು ಸಂಗಟ ಯಾರು ಬರ್ತಾರ್ರಿ? ಸುಮ್ಮನೆ ಹೇಳ್ತಿರ್ತಾರೆ ಇವ್ರು. ಎಲ್ಲಿತನ ಬರ್ತಾರೆ ಇವರೆಲ್ಲ? ಕುಣಿತನೇ ಬರ್ತಾರೆ. ನನ್ನವ್ರು ಏನು ಇಟ್ಟು ಕಾಳಜಿ ಮಾಡಿ ಇಟ್ಟು ಪ್ರೀತಿ ಮಾಡಿ ಹೆಂಡತಿ ಮಕ್ಕಳು ತಂದೆ ತಾಯಿ ಬಂದು ಬಳಗ ಓಯ್ ನವೇ ತಿಳ್ಕೊಂಡು ನಿನ್ನ ಬಲಿ ಇರುತ್ತನ, ನಾಲ್ಕು ದುಡ್ಡು ಇರುತ್ತ, ನೀವು ನನ್ನವ ನನ್ನವ ತಿಳ್ಕೊಂಡು ನಿನ್ನೇನು ಪ್ರೀತಿ ಮಾಡಿರ್ತಾರಲ್ಲ, ಇವ್ರು ಯಾರು ನಿನ್ನ ಜೊತೆ ಬರಲ್ಲ. ಇವ್ರು ಏನು ಬಂದರು ಕೂಡ ಕುಣಿತನನೇ ಬರ್ತಾರೆ ಹೊರತಾಗಿ ಕುಣಿ ಒಳಗೆ ಯಾರೂ ಬರ್ಲಕ್ಕೆ ತಯಾರಿಲ್ಲ. ಆದ್ರೆ ಒಬ್ಬನೇ ಒಬ್ಬ ವ್ಯಕ್ತಿ ಈ ಜೀವನದೊಳಗೆ ಏನ್ರಿ, ನೀವು ಹುಟ್ಟದಾಗನು ಇರ್ತಾನ, ನೀ ತಾಯಿ ಗರ್ಭದೊಳಗಿದ್ದಾಗನು ಕೂಡ ಇರ್ತಾನ, ಏನ್ರಿ ಭೂಮಿ ಬಂದ ಬಳಕನು ಕೂಡ ಇರ್ತಾನ, ನೀ ಎಲ್ಲಿಯೇ ಪರ್ಯಂತರವಾಗಿ ಭೂಮಿ ಮೇಲೆ ಜೀವಂತವಾಗಿ ಇರ್ತಿದೋ ಅಲ್ಲೇ ಪರ್ಯಂತರವಾಗಿ ನಿನ್ನ ಜೊತೆಯೊಳಗನೆ ಇರ್ತಾನ. ನೀ ಸತ್ತು ಬಳಕನು ಕೂಡ ನಿನ್ನ ಜೊತೆಯೊಳಗನೆ ಬಂದು ಏನ್ರಿ ಆ ಜಡ್ಜ್ ನಿದ್ರಿ ನಿಂತ್ಕೊಂಡು ಸಾಕ್ಷಿ ಹೇಳಿ ನಿನ್ನ ಬಿಡುಗಡೆ ಮಾಡಿಸ್ತಕ್ಕಂಥವ ಒಬ್ಬನೇ ಒಬ್ಬ ಯಾರು ಹೊತ್ತುಕೊಂಡು ಕೇಳಿದ್ರೆ ಅದು ಸದ್ಗುರುನಾಥ ಕಟ್ಟಿರ್ತಕ್ಕಂಥ ಲಿಂಗ. ಏನ್ರಿ ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಒಂದು ಇಷ್ಟ ಲಿಂಗ ಬಿಟ್ರೆ ನಿಮ್ಮ ಜೊತೆಯೊಳಗಿಂದ ಯಾವುದು ಬರಂಗಿಲ್ಲ. ಗುರು ಕೊಟ್ಟಿರ್ತಕ್ಕಂಥ ಲಿಂಗ ಒಂದು ಬಿಟ್ರೆ ಅದನ್ನು ಮ್ಯಾಲನೆ ಬಂಗಾರದ ಮಾಡಿಸ್ಕೊಡ್ರಿ, ನೀವು ಬೆಳ್ಳಿದ ಮಾಡಿಸ್ಕೊಡ್ರಿ, ಈ ಸೊಟ್ಟಿ ಯಾವ್ದನ್ನು ಅದನ್ನು ಕೂಡ ಬರಂಗಿಲ್ಲ, ಮ್ಯಾಲಿನ ಸೊಟ್ಟೆ ಬರಂಗಿಲ್ಲ. ಒಳಗಿನ ಲಿಂಗ ಇರ್ತದಲ್ಲ ಆ ಲಿಂಗ ಒಂದೇ ಅರಿವ್ಯಾಗಿಂದ ಕಟ್ಟಿ ನಿನ್ನ ರಟ್ಟೆ ಕಟ್ಟಿ ಮಣ್ಣಾಗಿಡ್ತಾರ ತಿಳ್ಕೊಂಡ್ರೆ ಏನು ನೀ ಗಳಿಸಿದ ರೊಕ್ಕ ಬರ್ತದ, ಏನು ಬಂಗಾರ ಬರ್ತದ, ಏನು ಬರ್ತದ್ರಿ? ಬೇಡ, ಕಟ್ಕೊಂಡಿರ್ತಕ್ಕಂಥ ಹೆಂಡತಿ ಬರಂಗಿಲ್ಲ, ಗಂಡ ಬರಂಗಿಲ್ಲ, ಯಾವ ಬಂಧು ಬಳಗನು ಕೂಡ ಬರಂಗಿಲ್ಲ. ಒಬ್ಬ ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗನೇ ಬರ್ತದ ತಿಳ್ಕೊಂಡಂದಾಗ ಏನ್ರಿ ನಾವು ಯಾವುದು ನಮ್ಮ ಜೊತೆಯೊಳಗೆ ಬರ್ತದಲ್ಲ ಅದನ್ನು ಬರ್ತಕ್ಕಂಥ ವಸ್ತುಕ್ಕೆ ನಾವು ಬೆಲೆ ಕೊಡಂಗಿಲ್ಲ. ಯಾವುದು ನಮ್ಮ ಜೊತೆಯೊಳಗೆ ಬರಂಗಿಲ್ಲಲ್ಲ ಅದಕ್ಕಾಗಿ ಅಂದ್ರೆ ದುಃಖದೊಳಗೆ ಬೀಳಕತ್ತಿ. ನಾವು ಇದನ್ನಿಂದ ಭಗವಂತನ ಬಲ್ಲಿಂದ ಮಾತು ಕೊಟ್ಟು ಬಂದಿದ್ದು. ನಾ ಹೇಳಿನಿ ನಿಮಗ, ತಾಯಿ ಗರ್ಭದಿಂದ ಭೂಮಿ ಬರೋದಕ್ಕಿಂತ ಮುಂಚಿತವಾಗಿ ಪರಮಾತ್ಮನ ಪಾದ ಮುಟ್ಟಿ ನಾವು ಏನು ಆರಾಧನೆ ಮಾಡಿವಿ? ಹೇ ಭಗವಂತ, ಇನ್ನಿತರ ಜೀವಿಗಳಿಂದ ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ, ನಿನ್ನ ಆರಾಧನೆ ಮಾಡ್ತೀನಿ, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ನಾಮಸ್ಮರಣೆ ಮಾಡ್ತೀನಿ, ದಾನ ಮಾಡ್ತೀನಿ, ಧರ್ಮದಿಂದ ನಡೀತೀನಿ, ಕೊನೆಗೆ ದ್ಯಾವ ಪುಣ್ಯದ ಗಂಟೆ ಕಟ್ಟಿಕೊಂಡು ಏನ್ರಿ ಜ್ಞಾನದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ತಂದು ನಾವೆಲ್ಲ ಭಗವಂತನ ಪಾದ ಮುಟ್ಟಿಂದ ಆಣಿ ಮಾಡಿ ಬಂದೀವಿ. ಅದಕ್ಕಾಗಿಯೇ ನಾವು ಈ ಭೂಮಿಗೆ ಬಂದ ಬಳಿಕ ಏನು ಮಾಡಬೇಕು ಅಂತಂದರೆ ಏನ್ರಿ, ನಾವು ಪರಮಾತ್ಮನಿಗೆ ಮಾತು ಕೊಟ್ಟಂಗೆ ನಾವು ಏನು ಮಾಡಬೇಕು, ನಾವು ಯಾವ ರೀತಿಯಾಗಿ ನಡಿಬೇಕಂತ ತಿಳ್ಕೊಂಡ್ರೆ ಅದನ್ನೆಲ್ಲ ತಿಳಿಸಿಕೊಡೋದಕ್ಕಾಗಿಯೇ ಭೂಮಿಗೆ ಭಗವಂತ ಎಲ್ಲರ ಕಣ್ಣಿಗೂ ಕೂಡ ಕಾಣೋದಕ್ಕಿಂತ ಏನ್ರಿ ಭೂಲೋಕದೊಳಗೆ ಒಬ್ಬ ವ್ಯಕ್ತಿನಿ ಬಿಟ್ಟಾನ, ತನಗಿಂತ ಶ್ರೇಷ್ಠನಾಗಿರ್ತಕ್ಕಂಥ. ಜಗತ್ತಿನೊಳಗೆ ಅಂದ್ರೆ ಯಾವ ದೇವರು ಯಾವ ದಿಂಡ್ರು ಹೊತ್ತುಕೊಂಡದಲ್ಲ, ನೀವೆಲ್ಲರೂ ಕೂಡ ಕೇಳಿರಿ ಏನ್ರಿ ಅಂತಿರ್ತಿರಿಲ್ಲ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಹತ್ತುಕೊಂಡನ್ನುವಂಥ ಮಾತ ನೀವೇನು ಎಲ್ಲರೂ ಕೂಡ ಮಕ್ಕಳಿಗೆ ಅದೆಲ್ಲ ಕಲಿಸ್ತಿರಲ್ಲ, ಹಂಗಂದ್ರೆ ಏನು ಒತ್ತುಕೊಂಡದ ಕೇಳಿದ್ರ ಗುರುನೇ ಬ್ರಹ್ಮ ಗುರುನೇ ವಿಷ್ಣು ಗುರುನೇ ಶಿವ ಏನ್ರಿ, ಗುರು ಸಾಕ್ಷಾತ್ ಪರಬ್ರಹ್ಮ ಹತ್ತುಕೊಂಡಂದ್ರ ಒಬ್ಬ ಗುರುವಿಗೆ ಶಿವ ಆಗ್ಲಿಕ್ಕೆ ಬರ್ತದ, ಒಬ್ಬ ಗುರುವಿಗೆ ವಿಷ್ಣು ಆಗ್ಲಿಕ್ಕೆ ಬರ್ತದ, ಒಬ್ಬ ಗುರುವಿಗೆ ಬ್ರಹ್ಮನು ಆಗ್ಲಿಕ್ಕೆ ಬರ್ತದ. ಆದ್ರೆ ಬ್ರಹ್ಮನಿಗೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ, ವಿಷ್ಣುವಿಗೆ ಅಂದ ಗುರು ಆಗ್ಲಿಕ್ಕೆ ಬರಂಗಿಲ್ಲ, ಏನ್ರಿ ಶಿವನಿಗೆ ಅಂದ ಗುರು ಆಗ್ಲಿಕ್ಕೆ ಬರಂಗಿಲ್ಲ. ಈ ತ್ರಿ ತ್ರಿಮೂರ್ತಿಗಳ ರೂಪನೇ ಒಬ್ಬ ಸದ್ಗುರುನಾಥ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ಈ ಗುರುವಿನನ್ನು ಭೂಮಿಗೆ ಎದಕ್ಕೆ ಕಳಿಸ್ಯಾನ ಹತ್ತುಕೊಂಡದಕ್ಕೆ ಕೇಳಿದ್ರೆ ನೀವು ಯಾರು, ಎಲ್ಲಿಂದ ಬಂದಿರಿ, ಮುಂದೆ ಎಲ್ಲಿಗೆ ಅಂದ ಹೋಗಬೇಕು, ನೀವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳೇನು, ನೀ ಏನ್ರಿ ನಿಮ್ಮ ಮುಂದೆ ಹೆಂಗೆ ಹೋಗಬೇಕಂತ ಅನ್ನೋದನ್ನು ತಿಳಿಸಿಕೊಡೋದಕ್ಕಾಗಿಯೇ ಒಬ್ಬ ಸದ್ಗುರುನಾಥ ಬರ್ತಾನ. ಆ ಗುರುವಿನ ಕೆಲಸ ಏನು ಅಂತ ಅನ್ನೋದನ್ನು ನಾಳಿನ ದಿವಸದ ನಾವು ನೀವೆಲ್ಲರೂ ನೋಡೋಣ ಅಂತಕೊಂಡು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ಏನ್ರಿ ಈ ಗ್ರಾಮದೊಳಗೆ ಇವತ್ತು ನೀವೆಲ್ಲ ಅಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಗುರುವಿನನ್ನು ನೀವೆಲ್ಲರೂ ಕೂಡ ಪಡ್ಕೊಂಡಿರಿ. ನಿಮ್ಮೆಲ್ಲರ ಬದುಕಿನೊಳಗೆ ಬೋರುಟಿಗೆಗೆ ಅಥವಾ ಈ ಸುತ್ತಮುತ್ತಲ ನಾಡಿನ ಜನತೆಗೆ ನಿಮಗೆ ಯಾರು ಮಹಾಜ್ಞಾನಿಯಾಗಿರ್ತಕ್ಕಂಥ ಗುರು ಹತ್ತಿಕೊಂಡಂದ್ರೆ ನಾ ಈ ಭಾಗದಾಗ ಅಂದ ಕಂಡುಕೊಂಡಿರ್ತಕ್ಕಂಥ ಯಾವ ಆಸೆ ಆಮಿಷಗಳಿರ್ಲಾರ್ದೇ ನಿಸ್ವಾರ್ಥದ ಬದುಕು ಅನ್ನತಕ್ಕಂಥ ಕಳೆದು ತಾನು ತಪಸ್ಸನ್ನು ಮಾಡಿ ತನ್ನ ಶರೀರ ಅಂತಕ್ಕಂಥ ಸುಟ್ಟುಕೊಂಡು ಬಹುಶಃ ಈ ನಾಡ ಮಹಾರಾಷ್ಟ್ರ ಕರ್ನಾಟಕದೊಳಗೆ ಏನ್ರಿ ತನ್ನ ಜೀವನ ಅಂತಕ್ಕಂಥ ಸುಟ್ಟುಕೊಂಡು ತನ್ನ ಶರೀರ ಅಂತಕ್ಕಂಥ ಸುಟ್ಟುಕೊಂಡು ಭಕ್ತರನ್ನ ಉದ್ಧಾರ ಮಾಡ್ತಕ್ಕಂಥ ಏಕೈಕ ಗುರು ಹತ್ತಿಕೊಂಡಂದ್ರೆ, ಯಾಕಂದ್ರೆ ಇವತ್ತಿನ ದಿನಮಾನದಾಗ ಗುರುಗಳು ಹೆಂಗಾಗ್ಯಾರ ನಿಮ್ಗೆ ಗೊತ್ತದ ಏನ್ರಿ. ಇವತ್ತಿನ ದಿನಮಾನದಾಗ ಅಂದ್ರೆ ಗುರು ಹತ್ತಿಕೊಂಡಂದ್ರೆ ದುಡ್ಡು ಗಳಿಸಕ್ಕೆ, ಯಾಕಂದ್ರೆ ದುಡ್ಡಿಗಾಗಿ ಅಂದ್ರೆ ಗುರುಗಳಾಗೋರು ಬೇರೆನೆ. ಯಾವನೋ ಒಬ್ಬವ ಏನ್ರಿ ಭಕ್ತನ ಮನೆಗೆ ಹೋಗಿದ್ನತ್ತ, ಭಕ್ತನ ಮನೆಗೆ ಹೋಗ್ಯಾನ ಪಾಪ ಎಂದಿಲ್ಲ ವರ್ಷಕ್ಕೊಮ್ಮೆ ಗುರುಗಳು ಬರ್ತಾರತ್ತಂದು ಅದು ಒಂದು ಕಂಬಳಿ ಇತ್ತತ್ತ, ಕಂಬಳಿ ಹಾಸದ್ನತ್ತ ಹೊಸದಿತ್ತತ್ತ, ಅದ್ರ ಮೇಲೆ ಹೊಸ ಜಮ್ಕನಿತ್ತು ಹಾಸ್ಯಾನ ಪೂಜಾಕ. ಇವರು ಗುರುಗಳಂದ ಕುತ್ಕೊಂಡಂದ ಪೂಜೆ ಮಾಡ್ಕೋಬೇಕು. ಅವಾಗಿನ ಕಾಲದಾಗ ಇವರು ಅಂದ್ರೆ ಗುರುಗಳಂದ ಎದ್ರ ಮೇಲೆ ಬರ್ತಿದ್ರಿ, ಈಗೆಲ್ಲ ಕಾರ್ಗಳಾಗ್ಯಾವ. ಅವಾಗೆಲ್ಲ ಎತ್ತ ಕಟ್ಲೆದ ಮೇಲೆ ಕುದುರೆ ಮೇಲೆ ಬರ್ತಿದ್ರು ಅವಾಗೆಲ್ಲ ಭಕ್ತರ ಮನೆಗಳಿಗೆ. ಹಂಗೆ ಬಂದಿದ್ರು ಗುರುಗಳು ಸುಮ್ಮ ಪೂಜೆ ಮಾಡ್ಕೋಬೇಕಿಲ್ಲ, ಕೈಯಾಗ ಲಿಂಗ ಹಿಡ್ಕೊಂಡು ಏನ್ರಿ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತ ಹಿಂಗೆ ಮಂತ್ರ ಅನ್ಕೋತಂದ ಪೂಜೆ ಮಾಡ್ಬೇಕಿಲ್ಲ. ಗುರುಗಳದು ಕಣ್ಣ ಜಮಖಾನಿ ಕ ಕಂಬಳಿ ಮೇಲೆ ಬಿತ್ತತ್ತ. ಹೆಂಗೆ ಮಾಡ್ತೀರಿ, ಜಮಖಾನಿ ಕಂಬಳಿ ಮ್ಯಾಗ ಬಿತ್ತು. ಇವ ಗುರು ಚಲೋ ಮಂತ್ರ ಅನ್ನೋದು ಬಿಟ್ಟಂದ ಹಂಗಾಗಿ ಲಿಂಗ ಹಿಡ್ಕೊಂಡು ಏನ್ರಿ ಮಂತ್ರ ಏನು ಅನ್ಬೇಕ್ರಿ, ಅವನು ಶಿಷ್ಯ ಇದ್ರಿ ಕೂತಾನ ಅವನು ಪೂಜಾಕ. ಗುರುಗಳು ನೋಡಿ ಅವನು ಲಿಂಗ ಇವರು ಲಿಂಗ ತೆಗೆದ್ರು ಅವನು ಲಿಂಗ ತೆಗೆದ, ಅವ ಇವರು ನೀರು ಹಾಕಿದ್ರು ಅವನು ನೀರು ಹಾಕದ, ಅವರು ವಿಭೂತಿ ಹಚ್ಚೋರು ಇವನು ವಿಭೂತಿ ಹಚ್ಚದ, ಅವರು ಓಪತ್ರಿ ಇವನು ಓಪತ್ರಿ ಹಚ್ಕೊಂಡ ಹಿಂಗೆ ಲಿಂಗ ನೋಡ್ಕೋತಂದ ಆ ಪೂಜೆ ಮಾಡ್ಬೇಕಿಲ್ಲ, ಮಂತ್ರ ಅನ್ಬೇಕಿಲ್ಲ. ಎದುರಿಗೆ ಕೂತಿದ್ದಂದು ಗುರುಗಳಿಂದ ಕಂಬಳಿ ತಗೊಳಕಾಯ್ತು ಜಮ್ಕಾನೆ ಹಾಸಕ್ಕಾಯ್ತು, ಕಂಬಳಿ ತಗೊಳಕಾಯ್ತು ಜಮ್ಕಾನೆ ಹಾಸಕ್ಕಾಯ್ತು, ಗುರುಗಳು ಮಂತ್ರ ಅನ್ನಕತ್ತಾರ. ಅವ ಎದುರಿಗೆ ಕೂತ್ ಶಿಷ್ಯ ಅಂದ ಯಪ್ಪೋ ನಮ್ಮ ಗುರುವಿನ ಕಣ್ಣು ಕಂಬಳಿ ಜಮ್ಕ ಮೇಲೆ ಬಿದ್ದದಲ್ವೋ ಯಪ್ಪ.
ಇವ ಚಲೋ ಮಾಡ್ದ. ಅವ ಗುರುವಿನಕ್ಕಿಂತ ಅವ ಶಿಷ್ಯ ಮಾ ಇದು ಇರ್ತಾನವ, ಅವ ಚಲೋ ಮಾಡ್ದ. ಏನ್ರಿ ಇವರು ಗುರುಗಳೇನಂದ್ರು, ಕಂಬಳ ಚುಳಕಾಯ್ತು ಜಮ್ಕನ ಹಾಸಕಾಯ್ತು, ಕಂಬಳ ಚುಳ ಜಮ್ಕನ ಹಾಸಕಾಯ್ತು. ಅವ ಶಿಷ್ಯ ಚಲೋ ಮಾಡ್ದ. ಎತ್ತು ಹೂಡ್ಲಕ್ಕಾಯ್ತು ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು ಕುದುರೆ ಕುಂದ್ರಲಕ್ಕಾಯ್ತು. ಇವ ಶಿಷ್ಯ ಚಲೋ ಮಾಡ್ದ. ಅವಾಗ ಅವ ಗುರು ಅಂದ, ಎತ್ತಿನ ರೇಟಲ್ಲಿ, ಕಂಬಳಿ ರೇಟಲ್ಲಿ, ಏನ್ರಿ ಕುದುರೆ ರೇಟಲ್ಲಿ, ಜಮ್ಕನಿ ರೇಟಲ್ಲಿ, ಏ ಇದು ಭಾಳ ಮೆಂಗ ಬೀಳ್ತದ ತಿಳ್ಕೊಂಡು ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ ಅನ್ನಕತ್ತ. ಅವಾಗ ಅವ ಶಿಷ್ಯ ಅಂದ, ಇವ ಗುರು ಏನಂದ, ನಿಂದು ನಿನಗೆ ಇರಲಿ ನಂದು ನನಗೆ ಇರಲಿ ತಿಮ್ಮ ಅನ್ನಕತ್ತ. ಅವಾಗ ಶಿಷ್ಯ ಚಲೋ ಮಾಡಿದ್ರ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಆ ಹ್ಯಾಂಗೆ ಮಾಡ್ತೀರಿ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಇದು ಒಂದು ಚಲೋ ಮಾಡ್ದ. ಇವೆಲ್ಲ ಗುರು ಶಿಷ್ಯರ ನೀವು ಏನ್ರಿ? ಕಂಬಳಿ ಜಮ್ಕನ ಮ್ಯಾಗ ಕಣ್ಣು ಬೀಳತಕ್ಕಂಥವು ಏನ್ರಿ, ಇವು ಎಲ್ಲ ಗುರುಗಳು ಆಲಕ್ಕಾಗಂಗಿಲ್ಲ. ಅವ ಇವ್ರಿಗೆ ತಕ್ಕಂಗೆ ಶಿಷ್ಯನೂ ಅಲ್ಲವ ಏನ್ರಿ. ಯಾಕೆ ಮಾತು ಹೇಳಕತ್ತೇನಂದ್ರೆ, ನಿಸ್ವಾರ್ಥದಿಂದ ತನ್ನ ಶರೀರ ತಗೊಂಡು ಸುಟ್ಟುಕೊಂಡು ತಾನು ತಪಸ್ಸನ್ನು ಮಾಡಿ ತ್ರಿಕಾಲ ಲಿಂಗ ಪೂಜೆ ಮಾಡಿ ಭಗವಂತನಲ್ಲಿಂದ ವರ ಅಂತಕ್ಕಂಥ ಪಡ್ಕೊಂಡು ಆ ವರವನ್ನೇ ತನ್ನ ಭಕ್ತರಿಗೆ ಹಂಚಿ ಭಕ್ತರ ಸುಖದಾಗ ಇಡತಕ್ಕಂಥ ಈ ನಾಡಿನ ಏಕೈಕ ಸ್ವಾಮಿಗಳ ತಿಳ್ಕೊಂಡ್ರೆ ಅದು ನಮ್ಮ ಕ್ಯಾಡಿಗೆ ಅಪ್ಪವ್ರನ್ನ ಬಿಟ್ಟರೆ ಮತ್ತೆ ಯಾರೂ ಕೂಡ ಇಲ್ಲ. ನೋಡ್ರಿ, ಅವ್ರು ಯಾವಾಗಲೂ ಕೂಡ ಎಟ್ಟ ಪ್ರೀತಿ ಎಟ್ಟ ಪ್ರೇಮ. ಇವತ್ತು ನಾ ಈ ಬೋರುಟಿ ನೋಡ್ಬೇಕಾದ್ರೆ ಅವರೇ ಕಾರಣ ಏನ್ರಿ. ನಾ ಬೋರುಟಿಗೆ ಅಂದ್ರೆ ಈ ಮೂರು ಸರಿ ಬಂದೀನಿ ಅಂತಂದ್ರು ಅಪ್ಪವ್ರ ಜೋಡಿನೇ ಬಂದೀನಿ. ಆದ್ರೆ ಇವೆಲ್ಲ ಯಾಕೆ ಹತ್ತುಕೊಂಡದೆ ಕೇಳಿದ್ರೆ, ಒಂದು ಸರಿ ಬಂದಾಗಂದ್ರೆ ನಿಂಬಿ ತೋಟದಾಗ ಮಕ್ಕೊಂಡು ಹೋಗಿದ್ವಿ. ಯಾಕ್ರಿ ಸೌಕರು? ಹಾಂ, ನಿಂಬಿ ತೋಟದಾಗ ಹಾಂ ಹೋಗಿದ್ವಿ. ಅವ್ರಿಗೇನ ನಾವು ಸಿಂಹಾಸನ ಬೇಕು, ಅದೇ ಬೇಕು, ಇದೇ ಬೇಕು ಅನ್ನುವಂಥದ್ದು ಏನಿಲ್ಲ ಏನ್ರಿ. ಯಾವ ಥರದ ಕೂಡ ಆಸೆ ಆಕಾಂಕ್ಷೆಗಳನ್ನು ಇವತ್ತಿಟ್ಟೆಲ್ಲ ನಿಮಗೆಲ್ಲ ಉದ್ಧಾರ ಮಾಡ್ತಾರಲ್ಲ, ನಿಮಗೆ ಏನ್ರ ತ್ರಾಸ ಆಗ್ಯದ ತಿಳ್ಕೊಂಡ್ರೆ ಅದನ್ನು ದೂರ ಮಾಡ್ತಾರಲ್ಲ ಅವ್ರು. ಇವತ್ತಿನ ತನಕ ಕೂಡ ಒಬ್ಬರಿಗೆ ಅಂದ್ರೆ ನೀ ಇಟ್ಟು ರೊಕ್ಕ ಕೊಡು ಏನ್ರಿ, ಇಟ್ಟು ರೊಕ್ಕ ಕೊಡು ಅಂತ ಯಾವನಿಗೆ ಕೂಡ ಬೇಡಿಲ್ಲ ಏನ್ರಿ. ಅವ್ರು ಏನು ಒಂದು ರೂಪಾಯಿ ಕೊಟ್ಟರು ಕೂಡ ಅದ್ರೊಳಗೆ ಅದ್ರೊಳಗೇ ಮಠ ನಡೆಸ್ಕೊಂಡಂದ ಹೊಂಟ್ರ. ಅದಕ್ಕೇನು ಮಠಕ್ಕೇನು ದೊಡ್ಡ ಆಸ್ತಿ ಏನಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತದ ಏನು ಕ್ಯಾಡಿಗೆ ಮಠ ನೀವು ನೋಡ್ಲಾರ್ದವ್ರು ಯಾರೂ ಇಲ್ಲ, ಎಲ್ಲರೂ ಕೂಡ ನೀವು ನೋಡಿರಿ. ಮೊದಲು ಏನೂ ಇದ್ದಿಲ್ಲ, ಮಠಕ್ಕೂ ಏನೂ ಇದ್ದಿಲ್ಲ, ಆಸ್ತಿನೂ ಏನೂ ಇದ್ದಿದ್ದಿಲ್ಲ ಏನ್ರಿ. ನೀವು ಕೊಟ್ಟಿರ್ತಕ್ಕಂಥ ಒಂದೊಂದು ರೂಪಾಯಿಗಳನ್ನು ತಾನು ವೈಯಕ್ತಿಕ ಯಾವಾಗಲೂ ಕೂಡ ಖರ್ಚು ಮಾಡ್ಕೊಳ್ಳಾರ್ದೇನೆ ಏನ್ರಿ ಆ ಮಠಕ್ಕಿಂತ ಆಸ್ತಿ ಮಾಡಿಟ್ಟು ಏನ್ರಿ ಇವತ್ತು ಹದಿಮೂರು ಎಕರೆ ಹೊಲ ಅಂತಕ್ಕಂಥ ತೊಗೊಂಡು ಆ ಮಠಕ್ಕಿಂತ ಆಸ್ತಿ ಮಾಡಿಟ್ರು, ಏನೂ ಇದ್ದಿದ್ದಿಲ್ಲ ಅಲ್ಲಿ. ಅಂಥವೆಲ್ಲ ಇವತ್ತೆಲ್ಲ ತಾನು ತಪಸ್ಸು ಮಾಡಿ ತಾನು ಏನು ಜಪ ತಪಗಳನ್ನು ಮಾಡಿ ನಿಮ್ಮನ್ನೆಲ್ಲ ಏನು ಉದ್ಧಾರ ಮಾಡ್ತಾರಲ್ಲ, ಎಂಥ ಗುರು ಸಿಗಬೇಕಾದ್ರೆ ಭಾಳ ದುರ್ಲಭ. ಯಾಕಂದರೆ ಇವತ್ತಿನ ದಿನಮಾನ ಹೆಂಗದ, ಇವತ್ತಿನ ಗುರುಗಳು ಹೆಂಗದಾರ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತದ ಪುಣ್ಯಾತ್ಮರೇ. ಅಂಥ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಪಡ್ಕೊಂಡಿರ್ತಕ್ಕಂಥ ನಮ್ಮ ಬೋರುಟಿ ಗ್ರಾಮದ ಎಲ್ಲ ಭಕ್ತರು, ನೀವು ನಿಜವಾಗಲೂ ನಿಮ್ಮದೇನೋ ಪೂರ್ವಜನ ಪುಣ್ಯ ಆದ ತಿಳ್ಕೊಂಡಂದೇನೆ ಅಂಥ ಗುರುಗಳಂದ್ರೆ ನಿಮ್ಗೆ ಸಿಕ್ಕಾರತ್ತ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಗುರು ಸಿಗೋದೇ ದುರ್ಲಭ, ಸಿಕ್ಕರೆ ನಮಗೆ ಬಹುಲಾಭ ತಿಳ್ಕೊಂಡಂಗೆ ಅಂಥ ಗುರುಗಳು ಸಿಗೋದೇ ದುರ್ಲಭ. ಆದ್ರೆ ಅಂಥ ಗುರು ಸಿಕ್ಕಾನ ತಿಳ್ಕೊಂಡಂದ್ರೆ ಬಹುಶಃ ನಿಮ್ಮೂರ ಏನ್ರಿ ಭಾಳ ಪುಣ್ಯ ಮಾಡಿರಿ ಅಂತ ಗುರುವಿನ ಪಡದಿಂದ ನೀವು ಪುಣ್ಯ ಮಾಡಿರಿ ತಗೊಂಡು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ಇವತ್ತು ಅವ್ರ ಮಾರ್ಗದರ್ಶನದೊಳಗೆ ನನಗೆಂದ ಇಲ್ಲಿ ಪ ಪ್ರಯೋಜನ ತಂದಾರತ್ತ ನನಗೇನು ದೊಡ್ಡ ಪಂಡಿತ ದೊಡ್ಡ ಜ್ಞಾನಿ ಅಂತ ತಗೊಂಡು ನನಗೇನು ತಂದಿಲ್ಲ. ನಾವೆಲ್ಲ ಕಲ್ತಿದ್ದೆ ಕ್ಯಾಡಿಗೆಪುರ ಆಶ್ರಯದೊಳಗೆ. ಏನ್ರಿ ನಾವೆಲ್ಲ ಸಣ್ಣವ್ರು ಇರ್ತಾನೆ ಶಿವಯೋಗ ಮಂದಿರದೊಳಗೆ ಇದ್ದಾಗ ಅವಾಗ ನಾನು ನಿನ್ನೆ ಹೇಳಿನಿ ನಿಮ್ಗೆ, ನಮಗೆ ಅವತ್ತಿನ ದಿನಮಾನದೊಳಗೆ ಅಂದ ತಿದ್ದಿ ಬುದ್ಧಿ ಹೇಳಿ ಹೇಳ್ಯಾರ ತಿಳ್ಕೊಂಡ್ರೆ ಇವತ್ತು ನಾಲ್ಕು ಮಂದಿಯಾಗ ಕೂತ್ಕೊಂಡು ನಾಲ್ಕು ಮಾತುಗಳನ್ನು ಹೇಳಿಕೆಂದ ಬರ್ಲಿಕ್ಕತ್ತದ ಪುಣ್ಯಾತ್ಮರೇ. ಅವತ್ತಿನ ದಿನಮಾನದಾಗನೇ ಅವರೊಬ್ಬರು ಗುರುವಾಗಿ ನನಗೆಂದ ತಿದ್ದಿದ್ದಿಲ್ಲ ತಿಳ್ಕೊಂಡಂದ್ರೆ ಇವತ್ತು ನಾವು ಪ್ರವಚನಕಾರನೂ ಹಾಕಿದ್ದಿಲ್ಲ, ನಾವು ಯಾವ ಮಟ್ಟಕ್ಕೆ ಸ್ವಾಮಿಗಳು ಕೂಡ ಹಾಕಿದ್ದಿಲ್ಲ. ಅಂಥ ಸಾಮರ್ಥ್ಯ ಅಂಥ ಶಕ್ತಿ ಮಹಾಜ್ಞಾನಿಯಾಗಿರ್ತಕ್ಕಂಥ ಕ್ಯಾಡಿಗೆ ಅಪ್ಪೋಳ ಸಾನ್ನಿಧ್ಯದೊಳಗೆ ಇಟ್ಟೆಲ್ಲ ಕಾರ್ಯಕ್ರಮ ನಡೆದ ತಿಳ್ಕೊಂಡಂದಾಗ ಬಹುಶಃ ಇದು ಇನ್ನೂ ನಾಳಿನಿಂದ ಭಾಳ ಅತಿಯಾಗಿರ್ತಕ್ಕಂಥ ಭಾಳ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ನಡೀತದ ಅನ್ನೋದಕ್ಕಿಂತ ಎರಡು ಮಾತಿಲ್ಲ. ಇವತ್ತು ನಮ್ಮ ಶಿವಣ್ಣ ಸುತಾರವರ ಏನು ಚಿರಂಜೀವಿ ಆಗಿರ್ತಕ್ಕಂಥ ನಮ್ಮ ಪರಮೇಶ್ವರವರು, ಆಮೇಲೆ ಇನ್ನೊಬ್ಬರು ಅದಾರನ ಅವರು ಮಲ್ಕಣ್ಣವರು, ಹೀಗೆಲ್ಲ ಅವ್ರದ್ದೆಲ್ಲ ಬಳಗ ನೋಡ್ರಿ. ಇವತ್ತು ಎಷ್ಟು ಖುಷಿ ಪಡ್ಬೇಕ್ರಿ ಒಂದು ತಂದೆ ಪುಣ್ಯಾರಾಧನೆಗೆ ಇಷ್ಟೆಲ್ಲ ಮಾಡ್ಲಕತ್ತಾರ. ಯಾಕೆ ಹತ್ತುಕೊಂಡ ಕೇಳಿದ್ರೆ ಅವ್ರ ತಂದೆ ಆ ರೀತಿಯಾಗಿ ಸಂಸ್ಕಾರ ಕೊಟ್ಟು ಹೋಗ್ಯಾನ. ಏನ್ರಿ ಮಕ್ಕಳನ್ನ ಅಡ್ಡ ದಾರಿಗೆ ಅಂತ ಹಿಡಿಸಿಲ್ಲ, ಮಕ್ಕಳಿಗೆ ಅಂದ ತಪ್ಪು ದಾರಿಗೆ ಅಂತ ಹೇಳೋದಿಲ್ಲ, ಮಕ್ಕಳಿಗೂ ಕೂಡ ಒಳ್ಳೆ ಮಾರ್ಗ ತೋರ್ಸ್ಯಾನ, ತಾನು ಬದುಕೋದು ಕೂಡ ಒಳ್ಳೆ ಮಾರ್ಗದೊಳಗಿನ ಬದುಕ್ಯಾನ. ಎಲ್ಲೆಲ್ಲಿ ಭಜನಾ ನಡೆದ್ರೆ ಭಜನದಾಗಿರಾವ, ಎಲ್ಲಿ ಪುರಾಣ ಪ್ರವಚನ ನಡೆದ್ರೆ ಪುರಾಣ ಪ್ರವಚನದೊಳಗಿರೋರು, ಏನ್ರಿ ಶಾಸ್ತ್ರ ನಡೆದ್ರೆ ಶಾಸ್ತ್ರದೊಳಗಿರೋರು, ಹೀಗೆಲ್ಲ ಅವ್ರ ಮನೆತನಕ ಅವ್ರ ತಂದೆ ಹೆಂಗಾಗ್ಯಾನ ತಿಳ್ಕೊಂಡು ಕೇಳಿದ್ರೆ ಅವ ನೋಡಕ್ಕೆಂದ ಸಂಸಾರಕ್ಕಿದ್ರು, ನೋಡಕ್ಕೆಂದ ಮಕ್ಕಳನ್ನ ಹೆತ್ತಿದ್ರು, ಅವ ಯಾವತ್ತೂ ಕೂಡ ಆಧ್ಯಾತ್ಮ ಜೀವಿಯಾಗಿ ಏನ್ರಿ ಬದುಕು ಕಳೆದಿದ್ದ ತಿಳ್ಕೊಂಡ್ರೆ ಇವತ್ತು ಮಕ್ಕಳು ನಮ್ಮಪ್ಪಂದ ಆಧ್ಯಾತ್ಮದೊಳಗೆ ಬದುಕು ಕಳೆದನ ತಿಳ್ಕೊಂಡಂದಾಗ ನಾವ್ಯಾಕೆ ಅವನ ಪುಣ್ಯತಿಥಿಯನ್ನು ಸುಮ್ಮ ಬರೀ ಒಂದು ಎರಡು ಬಾಳಿಕೈ ಇಟ್ಟು ಏನ್ರಿ ಪೂಜೆ ಮಾಡಿ ಇಸ್ಪೆಟ್ ಆಡಂದ ಪುಣ್ಯತಿಥಿ ನಾವ್ಯಾಕೆ ಮಾಡಬೇಕು? ನಮ್ಮ ಅಪ್ಪನ ಪುಣ್ಯಾರಾಧನೆಯನ್ನು ಮಹಾತ್ಮರನ್ನ ಕರೆಸಿ ಏನ್ರಿ ಐದು ದಿನಗಳ ಪರ್ಯಂತರವಾಗಿ ಪ್ರವಚನ ಅಂತಕ್ಕಂಥ ಹಚ್ಚಿ ಒಂದು ಕಡೆಗೆ ನನ್ನ ತಂದೆ ಪುಣ್ಯಾರಾಧನೆ ಆಗಿರಬೇಕು, ಇನ್ನೊಂದು ಕಡೆಗಿಂದ ನಮ್ಮ ಬೋರೂಟಿ ಊರಿನ ಭಕ್ತರಿಗೆ ಏನ್ರಿ ಜ್ಞಾನೋದಯ ಆಗಬೇಕು, ಜ್ಞಾನದ ಅಮೃತ ಅಂತಕ್ಕಂಥದ್ದನ್ನು ಎಲ್ಲರಿಗೂ ಕೂಡ ನೀಡಿಸ್ಬೇಕಂತನ್ನೋಂಥ ಭಾವನೆ ಇಟ್ಕೊಂಡು ಇವತ್ತು ನಮ್ಮ ಪರಮೇಶ್ವರವರು, ನಾ ಐದು ದಿವಸ ಪ್ರವಚನ ನಾ ಎಲ್ಲಿ ಹೋಗಲ್ಲ ಏನ್ರಿ, ನಂದು ಒಂದು ದಿವಸ ಐದು ದಿವಸದ ಕಾರ್ಯಕ್ರಮಗಳು ಒಟ್ಟು ನಾ ಹೋಗಲ್ಲ. ನಂದು ಏನೇ ಇದ್ರು ಕೂಡ ಇಪ್ಪತ್ತೊಂದು ದಿವಸ ಒಂದು ತಿಂಗಳು ಬಿಟ್ರೆ ನಾ ಎಲ್ಲಿನೂ ಕೂಡ ಐದು ದಿವಸ ಹನ್ನೊಂದು ದಿವಸ ಹೋಗಂಗಿಲ್ಲ. ಆದರೂ ಕೂಡ ಕ್ಯಾಡಿಗೆ ಅಪ್ಪಗಳು ಪಾಪ ನಮ್ಮ ಪರಮೇಶ್ವರವರು, ನಮ್ಮ ಇವರು ಸಾಹುಕಾರು ಅವರೆಲ್ಲರೂ ಕೂಡ ಬಂದು ಇಲ್ರಿಪ್ಪ ಮಾಡ್ಬೇಕಾಗ್ಯದ ನಮ್ಮೂರಾಗ ಅನ್ನುವಂಥ ಮಾತನ್ನು ಹೇಳಿದಾಗ ಆಯ್ತ್ರಿಪ್ಪ ತಿಳ್ಕೊಂಡಂದಿವಿ. ಇಲ್ಲಿ ಬಂದು ನೋಡೋದಕ್ಕೆ ನಿಮ್ಮನ್ನೆಲ್ಲ ನೋಡಿ ನಿಜವಾಗ್ಲೂ ಕೂಡ ನನಗೆ ಎಷ್ಟು ಖುಷಿಯಾಗ್ಯದ ತಿಳ್ಕೊಂಡು ಕೇಳಿದ್ರೆ ಹಂಡೆ ಹಾಲು ಕುಡ್ದಟ್ಟೆ ಅಂದ ಖುಷಿಯಾಗ್ಯದ ನನಗೆ. ಯಾಕೆ ಖುಷಿಯಾಗ್ಯದ ತಿಳ್ಕೊಂಡು ಕೇಳಿದ್ರೆ ಏನು ನೀವೆಲ್ಲ ನೋಡ್ರಿ, ನಿನ್ನೆ ಮಳೆ ಅಂತ ಮಳೆ ನನಗೆ ನಿನ್ನೆ ನಿಜವಾಗ್ಲೂ ಪ್ರಾರಂಭ ದಿವಸ ನಿನ್ನಿನ ದಿವಸದ ನೋಡಿ ನನಗೆ ನಿಜವಾಗ್ಲೂ ಕೂಡ ಭಾಳ ಖುಷಿಯಾಗ್ಯದ. ಯಾಕಂದ್ರೆ ಒಂದು ಹನಿ ಮಳೆ ಕಡಿತು ಬಂತು ಅಂತಂದ್ರೆ ಯಾರೂ ಪುರಾಣಕ್ಕೆ ಪುರಾಣಕ್ಕೆ ಬರಲ್ಲ, ಪ್ರವಚನಗಳಿಗೆ ಬರಲ್ಲ. ನಿನ್ನೆ ಅಟ್ಟು ಸಣ್ಣಗೆ ಜಿಟಿ ಜಿಟಿ ಮಳೆ ಇತ್ತು ಏನ್ರಿ, ಎಷ್ಟೋ ತಾಯಂದ್ರೆ ಅಲ್ಲಿ ಕುರ್ಚಿ ಹಾಕೊಂಡು ತೊಯ್ಸ್ಕೊತೆ ಕೂತ್ಕೊಂಡಿದ್ರು, ಎಷ್ಟೋ ಜನ ತ ತರುಣರು ಹಿರಿಯರು ಇಲ್ಲಿ ಮಳೆಗೆ ಕುಂತಿದ್ರು ಚಾಪ್ಯಾಗ ಎಲ್ಲ ನೀರಾ ನೀರ.
ಯಾಕೆ ಇಟ್ಟ ಇಟ್ಟೆಲ್ಲ ನೋಡಿ ಖುಷಿ ಆಗ್ಲಕತ್ತದ? ನಿನ್ನೆದೆಲ್ಲ ನೋಡಿ ಏನಪ್ಪ ಇಲ್ಲಿ ಭಕ್ತಿ ಅನ್ನತಕ್ಕಂಥದ್ದು. ಬಹುಶಃ ನಿಮ್ಮ ಊರಾಗಿರ್ತಕ್ಕಂಥ ಬೋರುಟಿ ಊರಾಗಿರ್ತಕ್ಕಂಥ ಭಕ್ತಿ ಬಹುಶಃ ಈ ನಾಡಿನೊಳಗೆ ನಾ ಎಲ್ಲಿನೂ ಕೂಡ ನೋಡಿಲ್ಲ. ಅಷ್ಟು ಭಕ್ತಿವಂತ ಭಕ್ತರು ನೀವು ಅನ್ನೋದನ್ನು ಇವತ್ತು ನಾನು ನಿಮಗೆ ಅಂತ ಹೇಳಬೇಕಾಗಿದೆ ಪುಣ್ಯಾತ್ಮರೇ. ಈ ಭಕ್ತಿ, ಈ ಶ್ರದ್ಧೆ ಯಾವತ್ತೂ ನಿಮ್ಮಲ್ಲಿರಲಿ. ಏನ್ರಿ, ದೇವ್ರು ಕೇಳೋದು ನಿಮ್ಮ ರೊಕ್ಕ ಕೇಳಂಗಿಲ್ಲ, ನಿಮ್ಮ ರೂಪಾಯಿ ಕೇಳಂಗಿಲ್ಲ. ಹೇಳ್ತಿರಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯನು ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯನು ಶಿವನಲ್ಲ. ನಾದವ ಮಾಡಿದ ರಾವಣಿಗೆ ಅರಿಯಾವಿಷ್ಯ ಹೋಯಿತು, ವೇದವ ನೋದಿದ ಬ್ರಹ್ಮನ ಶಿರವು ಹೋಯಿತು. ವೇದಪ್ರಿಯನವಲ್ಲ, ನಾದಪ್ರಿಯನವಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವತನ್ನುವಂಥ ಮಾತನ್ನು ಹೆಂಗೆ ಅಂದ ಬಸವಣ್ಣವರಿಂದ ಹೇಳ್ತಾರೋ, ಪರಮಾತ್ಮ ನಿಮಗೆ ಕರಿಗಡಬ ಕೇಳಂಗಿಲ್ಲ, ಆ ಪರಮೇಶ್ವರ ನಿಮಗೆ ಅಂದ ಹೋಳಿಗೆ ಕೇಳಂಗಿಲ್ಲ, ನಿಮಗೆ ಯಾವಾದನ್ನು ಕೂಡ ಕೇಳಂಗಿಲ್ಲ. ಯಾ ಈ ಪರಮೇಶ್ವರ ಅಲ್ಲ, ಆ ಪರಮೇಶ್ವರ ಹೌದಲ್ರಿ, ಅವ್ರ ಹೆಸರು ಪರಮೇಶ್ವರ ಅಲ್ಲ, ಪರಮೇಶ್ವರನ ಗುಡಿನೇ. ಹಾಂ ಏನ್ರಿ, ಪರಮಾತ್ಮ ನಿಮ್ಗೆ ಎಂದೂ ಕೂಡ ದುಡ್ಡು ಕೇಳಲ್ಲ, ಯಾವುದು ಕೂಡ ಕೇಳಂಗಿಲ್ಲ. ಒಳ್ಳೆ ನಿಶ್ಚಲವಾಗಿರ್ತಕ್ಕಂಥ ಭಕ್ತಿ ಒಂದು ಕೇಳಕತ್ತಾನ. ಆ ಭಕ್ತಿ ಯಾವತ್ತೂ ಕೂಡ ಶಾಶ್ವತವಾಗಿ ಅಂತ ಇರಲಿ. ಎಲ್ಲಿ ಭಕ್ತಿ ಇರ್ತದಲ್ಲ ಅಲ್ಲಿ ಸುಖ ಹೆಚ್ಚಿಗಿರ್ತದ, ಎಲ್ಲಿ ಭಕ್ತಿ ಇರ್ತದ ಅಲ್ಲಿ ಸಂಪತ್ತು ಅಂತ ತುಂಬಿ ತುಳುಕ್ತದ, ಎಲ್ಲಿ ಭಕ್ತಿ ಇರ್ತದಲ್ಲ ಅಲ್ಲಿ ಆನಂದದ ಜೀವನ ಅವ್ರ ಮನೆತನದೊಳಗೆ ಅದು ನಡೀತದ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ನೀವು ಭಕ್ತಿವಂತರಾಗ್ರಿ, ಶ್ರದ್ಧಾವಂತ ಆಗ್ರಿ, ದೇವ್ರ ಮೇಲೆ ನಂಬಿಕೆಯನ್ನು ತೆಗೆದಿಟ್ಕೊಂಡು ಏನ್ರಿ ನೀವೆಲ್ಲರೂ ಕೂಡ ಬದುಕು ಮಾಡ್ರಿ ತಗೊಂಡು ಅನ್ನೋಂಥದ್ದು ಹೇಳಿ ಆ ಪರಮಾತ್ಮ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಸಂಪತ್ತನ್ನು ಕೂಡಲೇ ತಗೊಂಡು ಬಿಡುತ್ತಾ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ.